ಅಪ್ಪನೇ ಇಟ್ಟು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸೊಬ್ಬರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆ್ಯಕ್ಚುಲಿ ನಾನಿವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಈ ಸೀಸನಲ್ಲಿ ಮಾವಿನಕಾಯಿ ಸೀಸನ್ ಬಂದರೆ ಮಾವಿನ ಹಣ್ಣಾಗಿರಲಿ ಅಥವಾ ಮಾವಿನಕಾಯಿ ಆಗಿರಲಿ ನಾವು ಯೂಸ್ ಮಾಡ್ಕೊಂಡು ತಿನ್ಬೇಕು ಅದನ್ನು. ಸೊ ನಾವು ಮನೆಯಲ್ಲೇ ಬೆಳೆದಿರೋ ಅಂಥದ್ದು ಅದು. ಅಂದರೆ ನಾನು ಹೊರಗಡೆ ಎಲ್ಲೂ ತಂದಿಲ್ಲ. ಸೊ ಅದು ಮಾವಿನಕಾಯಿ ರಾತೋಡ್ ಮಾವಿನಕಾಯಿ ಅಂತೆ, ಅದು ಉಪ್ಪಿನಕಾಯಿಗೆ ಅಂತಲೇ ಬೆಳೆಯೋಂಥ ಮಾವಿನಕಾಯಿ. ಅದು ಹಣ್ಣಾಗುತ್ತಂತೆ, ಬಟ್ ತಿನ್ನೋಕ್ಕಾಗಲ್ವಂತೆ, ಅದು ತುಂಬ ಹುಳಿನಂತೆ, ಗೊತ್ತಿಲ್ಲ ನನಗೂ ಕೂಡ, ನಮ್ಮ ಮನೆಯವ್ರು ಹಂಗಂದರು. ಸೊ ಅದ್ರ ಜೊತೆಗೆ ಒಂದೆರಡು ಗಿಳಿ ಮಾವಿನಕಾಯಿನ ಹಾಕ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಏನು ತೊಳೆದು ಬಟ್ಟೆಲಿ ಒರೆಸ್ಕೊಂಡು ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ನಾನೊಂದು ಸಾ ಸ್ಪೂನಲ್ಲಿ ಒಂದು ಐದಾರು ಸ್ಪೂನು ಏನು ಉಪ್ಪು, ಮತ್ತು ಒಂದೆರಡು ಒಂದೆರಡು ಸ್ಪೂನು ಖಾರ ಪುಡಿ. ಯಾಕಂದರೆ ನಾನು ಕ ನಮ್ಮ ಮನೇಲಿ ಸ್ವಲ್ಪ ಮಕ್ಕಳು ತಿಂತವಲ್ವ, ಖಾರ ತಿನ್ನಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಖಾರ ಪುಡಿ ಕಡಿಮೆ ಹಾಕ್ತಾಯಿದ್ದೀನಿ. ಸೊ ಅದನ್ನು ನೀಟಾಗಿ ಕೈ ಹಾಕ್ದಂಗೆ ಆ ಥರ ಕುಲುಕಿ ನೈಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬೆಳಗ್ಗೆ ಟೈಮು ನನ್ನ ಕೈಲಿ ಒಂದು ಇಡೀ ನನ್ನ ಕೈಲಿ ಅಳತೆಯಲ್ಲಿ ಅಳತೆಯಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ನನ್ನ ಕೈಲಿ ಒಂದು ಇಡೀ ಮೆಂತ್ಯನ ಸಣ್ಣ ಉರಿ ಮಾಡ್ಕೊಂಡು ಹುರಿತಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣ ಅದನ್ನೊಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ಸೊ ಅದಾದಮೇಲೆ ಅದಕ್ಕೆ ಅದೇ ನನ್ನ ಕೈಲೇ ಅದೇ ಕೈಲಿ ಒಂದು ಇಡೀನ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸೊ ಬೇಕು ಇಷ್ಟು, ಏನು ಕೈ ಏನು ಬರಲ್ಲ, ತುಂಬ ಚೆನ್ನಾಗಾಗಿತ್ತು ಮಾತ್ರ. ಸೊ ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ನನ್ನ ಕೈಲಿ ಒಂದು ಇಡೀ ಜೀರಿಗೆ ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ಕಲರ್ ಚೇಂಜ್ ಆಗೋಷ್ಟು ಚೇಂಜ್ ಆಗೋವರೆಗೂ ಹುರಿದು ಅದನ್ನು ಕೂಡ ಒಂದು ಅದೇ ಪ್ಲೇಟಿಗೆ ಎತ್ತಿಟ್ಕೊತಿದ್ದೀನಿ. ಉಪ್ಪಿನಕಾಯಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದನ್ನು ಒಂದು ಜಾರಿಗೆ ಹಾಕ್ಕೊಂಡು ಅದನ್ನು ಪುಡಿ ಮಾಡ್ಕೊಬರೋಣ ನೀಟಾಗಿ. ನಮ್ಮನೆ ಕೆಲಸಕ್ಕೆ ಬಂದಿದ್ರಲ್ಲ, ಅವ್ರಿಗೂ ಕೂಡ ನಾನು ಉಪ್ಪಿನಕಾಯಿ ಹಾಕಿದ್ದೆ, ತುಂಬ ಚೆನ್ನಾಗಿ ಮಾಡಿದೀಯಾ ಅಂತ ಕೂಡ ಹೇಳ್ತಿದ್ರು. ಖುಷಿ ಆಯಿತು ನಾನು ಕೇಳಿ. ಸೊ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿ. ನೈಟು ನಾನು ಅದನ್ನು ನೆನೆಸಿಟ್ಟಿದ್ದೆ ಅಂತ ಹೇಳಿದ್ದೆ ಅಲ್ವಾ. ಸೊ ಹಾಗಾಗಿ ನನ್ನ ಕೈಲಿ ಒಂದು ಇಡೀ ಏನು ಬೆಳ್ಳುಳ್ಳಿ ತಗೊಂಡು ಅದನ್ನು ಗೆಜ್ಜಿಟ್ಕೋತಿದ್ದೀನಿ. ಈ ಕಡೆ ನಮಗೆ ಅಂದರೆ ಇದೆಷ್ಟು ಬೇಕು, ಆಯಿಲ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದಕ್ಕೆ ನನ್ನ ಕೈಲಿ ಒಂದು ಇಡೀ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕಿದ್ದೀನಿ. ಅದು ಚೆನ್ನಾಗಿ ಆರಬೇಕದು. ಗ್ಯಾಸ್ನ ಆಫ್ ಮಾಡಿ ಒಂದು ಕಡೆ ಸೈಡಿಗೆ ತೆಗೆದಿಟ್ಟು ಅದು ತಣ್ಣಗಾಗಬೇಕು ನೀಟಾಗಿ. ಸೊ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಿ. ಇದಾದಮೇಲೆ ನಾವೇನು ನೈಟು ಅಂದರೆ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೋ ಅದಕ್ಕೆ ಪುಡಿನ ಹಾಕಿ ನೀಟಾಗಿ ಕಲಸ್ಬೇಕು. ಕೈ ಹಾಕ್ಬಾರ್ದು, ಯಾವುದಾದ್ರೂ ಒಂದು ಸ್ಪೂನು ಅಥವಾ ಏನಾದರೂ ಒಂದು ತೊಗೊಂಡು ಕಲಸ್ಬೇಕು. ಕೈ ಹಾಕಿದರೆ ಹಾಳಾಗೋಗ್ಬಿಡುತ್ತೆ ಅದು ಉಪ್ಪಿನಕಾಯಿ. ಸೊ ಚೆನ್ನಾಗಾಗಲ್ಲ. ಹಾಗಾಗಿ ಅದನ್ನು ಒಂದು ಅಂದರೆ ನಾ ಮರದ ಇತ್ತು. ಸೊ ಅದರಲ್ಲಿ ನಾನು ಕಲಿಸ್ತಾ ಇದ್ದೀನಿ. ನಾವು ಇದು ಕಲಸೋದಕ್ಕಿಂತ ಈ ಆ ಥರ ಕುಲುಕೋದ್ರಿಂದ ನೀಟಾಗಿ ಎಲ್ಲ ಕಡೆಯಲ್ಲೂ ಸ್ಪ್ರೆಡ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ನಾನು ರೆಡಿ ಮಾಡ್ಕೊತಿದ್ದೀನಿ. ಇವಾಗ ಅದಕ್ಕೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಆಯಲ್ಲು, ಅದನ್ನು ಹಾಕಬೇಕು. ನೀಟಾಗಿ ತಣ್ಣಗಾಗಿದೆ, ಅದು ತಣ್ಣಗಾದಮೇಲೆ ಹಾಕಬೇಕು. ಬಿಸಿ ಇದ್ರಲ್ಲಿ ಹಾಕಿದರೆ ಅದು ಚೆನ್ನಾಗಾಗಲ್ಲ, ಉಪ್ಪಿನಕಾಯಿ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ತಣ್ಣಗಾದಮೇಲೆ ಹಾಕ್ತಾಯಿದ್ದೀನಿ. ಅದನ್ನು ನೀಟಾಗಿ ಕಲಸಿ ಅದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೀವು ವರ್ಷ ಇಟ್ಟರೂ ಕೂಡ ಹಾಳಾಗಲ್ಲ. ಆಮೇಲೆ ಆಯಲ್ ತುಂಬ ಜಾಸ್ತಿ ಹಾಕ್ಕೊಂಡ್ರು ಅದೇನು ಆಯಲ್ ತಿಂದರೆ ಒಳ್ಳೆಯದಲ್ಲ ಅದು. ಸೊ ನಾನು ಆ್ಯಕ್ಚುಲಿ ಒಂದು ಚಿಕ್ಕದೊಂದು ಬಾಟ್ಲಿಗೆ ತೆಗ್ದಿಡ್ತಿದ್ದೀನಿ, ಇನ್ನೊಂದು ದೊಡ್ಡ ಬಾಟ್ಲಿಗೆ ಅದನ್ನೊಂದು ಕಡೆ ತೆಗ್ದಿಡ್ತೀನಿ. ಇವಾಗ ಅದು ಆ್ಯಕ್ಚುಲಿ ಏನಂದರೆ ಪ್ಲಾಸ್ಟಿಕ್ಕಿಂದಾಗಲಿ ಅಥವಾ ಸ್ಟೀಲ್ ಪಾತ್ರೆಗಳಿಗಾಗಲಿ ತುಂಬಿಟ್ಕೋಬಾರ್ದು, ಹಾಳಾಗ್ಬಿಡುತ್ತೆ. ಸೊ ನಾನು ಗಾಜಿನ ಗ್ಲಾಸಿಗೆ ತುಂಬಿಟ್ಕೋತಾಯಿದ್ದೀನಿ. ಅದು ತುಂಬಿಟ್ಕೊಂಡು ಇನ್ನೊಂದು ಇನ್ನು ಸ್ವಲ್ಪ ಇತ್ತಲ್ವ, ಸೊ ಅದನ್ನು ಬೇರೆದಕ್ಕೆ ತುಂಬ ತುಂಬಿಡ್ತೀನಿ.
ತುಂಬ ಮಾಡು.
ಸೊ ಉಪ್ಪಿನಕಾಯಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೆಲ್ರಿಗೂ ಈ ಉಪ್ಪಿನಕಾಯಿ ಮಾಡೋ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ತುಂಬ ಸಿಂಪಲಾಗಿ ಕ್ವಿಕ್ಕಾಗಿ ಮಾಡೋ ಅಂಥ ಉಪ್ಪಿನಕಾಯಿ.
ತಡಿ.
ನಾನು ಕೂಡ ಮನೇಲಿ ಕೆಲಸಕ್ಕೆ ಬಂದಿರ್ತಾರಲ್ಲ, ಅವ್ರಿಗೆ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳಿದರು. ನೀವು ಕೂಡ ಟ್ರೈ ಮಾಡಿ. ಆಯಲ್ನ ಜಾಸ್ತಿನೂ ಹಾಕಿಲ್ಲ, ಕಡಿಮೆನೂ ಹಾಕಿಲ್ಲ, ಸೊ ಸ್ವಲ್ಪ ಹಾಕಿದ್ದೀನಿ. Because ತುಂಬ ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಮಾಡಿದ್ದೀನಿ. ಹಾಗಾಗಿ ಒಂದು ವಾರ ಇರುತ್ತೆ ಅಷ್ಟೇ, ಅಷ್ಟು ಬೇಗ ಖಾಲಿ ಆಗುತ್ತೆ. ಸೊ ತುಂಬ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಆಗೋವಂಥ ರೆಸಿಪಿ. ಸೊ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಉಪ್ಪಿನಕಾಯಿ ರೆಸಿಪಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.